ಏನ್ ಹೇಳಿ?
ಯಾಕೆ ಹೆಲ್ಮೆಟ್ ಇಲ್ಲದೆ ಬಂದಿದ್ದೀರಾ?
ಹೆಲ್ಮೆಟ್ ಹಾಕಲ್ಲ ನಾನು. ನಾನು ಯಾರು ಹಾಕಲ್ಲ, ಕಟ್ಟಲ್ಲ.
ಹಾ, ಫೈನ್ ಕಟ್ಟಿ ಆಯ್ತು.
ಯಾರನ್ನ ಕರ್ಸಿ ಕರ್ಸು. ಏನಕ್ಕೆ ಏನಕ್ಕೆ ಕಟ್ಟಬೇಕು? ಏನೈತೆ ರೂಲ್ಸ್? ಏನೈತೆ ತೋರಿಸಿ, ರೂಲ್ಸ್ ತೋರಿಸಿ. ನೀವು ಹಿಡಿಬೇಕು ಗಾಡಿಯಲ್ಲಿ ಹಿಡಿಬೇಕು ಅಂತ ರೂಲ್ಸ್ ಇದೆಯಾ ನಿಮ್ಗೆ?
ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಡ ಅಂತ ಇದೆಯಾ? ಹಾ ಹಾ ಅದೇ ಆಯ್ತು ಆಯ್ತು.
ಅರ್ಥ ಆಯ್ತಾ? ನಾನು ಆ ಕಡೆಯಿಂದ ಇಲ್ಲಿ ಇದೀರ ಅಂತಾನೆ ಬಂದಿದ್ದು.
ಹಾ, ಆಯ್ತಪ್ಪ ಆಯ್ತು.
ಹಾ, ರೂಲ್ಸ್ ಇದೆ ಸ್ಪಾಟಲ್ಲಿ ಕಟ್ಟಬೇಕು ಅಂತ. ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು ಜೆಡಿಎಸ್ ಅಲ್ಲಿ.
ನೀವು ಅಧ್ಯಕ್ಷ ಸರ್, ಸರ್ ಕಾನೂನ್ನ ಗೌರವಿಸಬೇಕಾ
ಅರ್ಥ ಆಯ್ತಾ? ಎಂ ಎಲ್ ಸಿ ಗೆಲ್ ಮೂರ್ ಸರಿ ಕಂಪ್ಲೇಂಟ್ ಮಾಡಿದ್ದೀನಿ. ಕಾನೂನ್ ನೀವ್ಯಾದ್ರಿ ಕಾನೂನ್ ರೀ? ಕ್ಯಾಮ್ರಾ ಹಿಡ್ಕೊಂಡು ನಿಂತಾರಲ್ಲ ಫಸ್ಟ್ ಅವ್ರು ಅನ್ಕರಪ್ಟ್ ಆಗಿರುತ್ತೆ ಕ್ಯಾಮ್ರಾ ಹಿಡ್ಕೊಂಡಿರೋದು ಅವರು. ಇಲ್ಲ ಮಾತಾಡ್ತಿದ್ರು ಫಸ್ಟ್ ಇಲ್ಲಿ ಕ್ಯಾಮ್ರಾ ಹಿಡ್ಕೊಂಡವ್ರು ಹೇಳ್ಬಿಡ್ರಿ.
ಅದು ನಿಮ್ಮಂತವ್ರಿಗೆ ಹೇಳ್ಕೊಳ್ರಿ, ನಮ್ಮ ಯಾಕಪ್ಪ ಈ ತರ ಮಾತಾಡ್ತಾ ಇದ್ದೀರಾ?
ಆ ಸೈಡ್ ಹಾಕ್ತೀನಿ ಜಾಗ ಬಿಡಿ, ಮತ್ತೆ
ಹೆಲ್ಮೆಟ್
ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ?
ಸೈಡ್ ಹಾಕ್ತೀನಿ ಜಾಗ ಬಿಡ್ರಿ ಫಸ್ಟ್.
ಬಿಡಿ
ಮೊದಲು ಯಾಕೆ ಎಲ್ಲ ಆಗಲ್ಲ ಅಂತ ಗಾಡಿ.
ಬಿಡಿ ಬಿಡಿ, ಈ ಕಡೆ ಬನ್ನಿ ಸರ್. ಹಾ, ಇಳೀರಿ, ಕೆಳಗಡೆ ಇಳೀರಿ.
ಏನ್ರಿ ಏನ್ ಹೇಳಿ?
ಯಾಕೆ ಹೆಲ್ಮೆಟ್ ಇಲ್ಲದೆ ಬಂದಿದ್ದೀರಾ?
ಹೆಲ್ಮೆಟ್ ಹಾಕಲ್ಲ ನಾನು. ನಾನು ಯಾರು ಹಾಕಲ್ಲ, ಕಟ್ಟಲ್ಲ.
ಹಾ, ಫೈನ್ ಕಟ್ಟಿ ಆಯ್ತು.
ಯಾರನ್ನ ಕರ್ಸಿ ಕರ್ಸು.
ಹಾ,
ಕಟ್ಟು ಕಟ್ಟಲ್ಲ, ಯಾರನ್ನಾದ್ರೂ ಕರ್ಸ್ಕೊಳ್ಳಿ ನೀವು.
ಏಕವಚನ ಮಾತಾಡ್ಬೋದು ನೋಡಿ, ಮಾತಾಡಿದ್ರಲ್ಲ
ಸರ್, ನಾನು ಏಕವಚನದಲ್ಲಿ ಮಾತಾಡ್ತಾ ಇಲ್ಲ ಸರ್. ಅಲ್ಲ, ನೀವು ಮಾತಾಡ್, ನಾನ್ ಮಾತಾಡ್ತಿಲ್ಲ, ನೀವು ಕಟ್ಟಲ್ಲ ರೀ ನಾವು.
ಯಾಕೆ ಕಟ್ಟಲ್ಲಪ್ಪ? ಯಾಕೆ
ಏನಕ್ಕೆ ಏನಕ್ಕೆ ಕಟ್ಟಬೇಕು? ಏನೈತೆ ರೂಲ್ಸ್? ಏನೈತೆ ತೋರಿಸಿ, ರೂಲ್ಸ್ ತೋರಿಸಿ. ನೀವು ಹಿಡಿಬೇಕು ಗಾಡಿಯಲ್ಲಿ ಹಿಡಿಬೇಕು ಅಂತ ರೂಲ್ಸ್ ಇದೆಯಾ ನಿಮ್ಗೆ?
ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಡ ಅಂತ ಇದೆಯಾ?
ಪರ್ಮಿಷನ್ ಕೊಟ್ಟಿದ್ದಾರಾ? ಮೂರ್ ಸರಿ ಲೆಟರ್ ಕೊಟ್ಟಿ ಸ್ಟೇಷನ್ಗೆ, ಇಲ್ಲಿ ಹಿಡಿಬಾರ್ದು, ಇಲ್ಲಿ ಹಿಡಿಬಾರ್ದು ಅಂತ.
ಹೌದು ಹೌದು.
ನಿಮ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ದೀನಿ, ಆಯ್ತಾ?
ಹಾ ಹಾ, ಮಾಡಿ ಇವಾಗ ಇನ್ಸ್ಪೆಕ್ಟರ್ ಮಾಡಿ ಹಂಗಾರೆ.
ಅಲ್ಲ, ನಾನ್ ಮಾತಾಡಿದ್ದೀನಿ, ನೀವು ಮಾತಾಡಿ, ನೀವು ಮಾತಾಡಿ ಫಸ್ಟ್.
ಇವಾಗ ಇನ್ಸ್ಪೆಕ್ಟರ್ ಮಾತಾಡ್ರಿ, ಇನ್ಸ್ಪೆಕ್ಟರ್ ಮಾತಾಡ್ರಿ, ಮಾತಾಡ್ರಿ ಮಾತಾಡ್ರಿ.
ನೀವು ಮಾತಾಡ್ರಿ, ವಿಡಿಯೋ ಮಾಡ್ತಿದ್ದೀರಲ್ಲ, ಮಾತಾಡಿ ನೀವು ಫಸ್ಟ್. ನಾನ್ಯಾಕೆ ಮಾತಾಡ್ಲಿ? ನಾನ್ ಕಟ್ಟಲ್ಲ ಫೈನು.
ನೋಡ್ರಿ ಯಾವ ತರ ಮಾತಾಡ್ತಾ ಇದಾರೆ.
ನೀವು ನೀವು ಇಲ್ಲಿ ಇದೀರಾ ಅಂದ್ರೆ ನಾನು ಗಾಡಿ ತಿರ್ಸ್ಕೊಂಡ್ ಬಂದಿದ್ದು ಇವಾಗ.
ಹಾ ಹಾ ಅದೇ ಆಯ್ತು ಆಯ್ತು.
ಅರ್ಥ ಆಯ್ತಾ? ನಾನು ಆ ಕಡೆಯಿಂದ ಇಲ್ಲಿ ಇದೀರಾ ಅಂತಾನೆ ಬಂದಿದ್ದು.
ಹಾ, ಆಯ್ತಪ್ಪ ಆಯ್ತು.
ಹಾ,
ಏನ್ ಕೊಡ್ರಿ
ಎಷ್ಟಿದೆ ಫೈನ್? ಎಷ್ಟಿದೆ?
ಇರ್ರಿ, ಯಾಕೆ ಅಷ್ಟೊಂದು ಕಿರ್ಚಾಡಿ?
ಅಲ್ಲ ಕೊಡಿ, ನೋಟಿಸ್ ಕೊಡಿ, ಕೋರ್ಟಲ್ಲಿ ಕಟ್ಕೊಂತೀನಿ ನಾನು.
ಕೋರ್ಟ್ ಅವರಲ್ಲ ರೀ, ನಾವ್ ಹೇಳ್ತೀವಿ ಸ್ಪಾಟ್ ಮೇಲೆ ಕಟ್ಟಬೇಕು.
ಹಾ, ಮತ್ತೆ ಯಾವ ಸ್ಪಾಟ್? ನಾನ್ ಕಟ್ಟಲ್ಲ ಸ್ಪಾಟ್ ಅಲ್ಲಿ.
ಕೋರ್ಟ್
ಯಾಕೆ ರೂಲ್ಸ್ ಇದೆಯಾ ಸ್ಪಾಟ್ ಅಲ್ಲೇ ಕಟ್ಟಬೇಕು ಅಂತ ರೂಲ್ಸ್ ಇದೆ ಸರ್? ರೂಲ್ಸ್ ಇದೆ ಸ್ಪಾಟ್ ಅಲ್ಲಿ ಕಟ್ಟಬೇಕು ಅಂತ? ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು ಜೆಡಿಎಸ್ ಅಲ್ಲಿ.
ನೀವು ಅಧ್ಯಕ್ಷ ಸರ್, ಸರ್ ಕಾನೂನ್ನ ಗೌರವಿಸಬೇಕಾ
ಅರ್ಥ ಆಯ್ತಾ? ಎಂ ಎಲ್ ಸಿ ಗೆಲ್ ಮೂರ್ ಸರಿ ಕಂಪ್ಲೇಂಟ್ ಮಾಡಿದ್ದೀನಿ. ಕಾನೂನು ನೀವ್ಯಾದ್ರಿ ಕಾನೂನ್ ರೀ? ದುಡ್ಡು ಹತ್ತತ್ರ ಬಂದ್ರು ರೂಪಾಯಿ ನಾನು ನಾನು ವಿಡಿಯೋ ಮಾಡಿ ಕಳ್ಸಿದೀನಿ ನಿಮ್ ಬಗ್ಗೆ.
ಸರ್? ಕಾನೂನ್ನ ಗೌರವಿಸ್ಬೇಕಾ?
ನೂರು ರೂಪಾಯಿ ಇನ್ನೂರು ರೂಪಾಯಿ ಕಳ್ಸಿದ್ದೀರಾ ನೀವು ಇಲ್ಲಿ. ನಾನ್ ನೋಡಿದ್ದೀನಿ, ನಾನ್ ಕಣ್ಣಲ್ಲಿ ನೋಡಿದ್ದೀನಿ. ನಿನ್ನೆ ಮೇಡಮ್ ಹತ್ರ ಮಾತಾಡಿದ್ದೀನಿ, ನಾನ್ ಮಾತಾಡಿದ್ದೀನಿ ಮೇಡಮ್ ಹತ್ರ. ಇಲ್ಲಿ ಇರ್ತಾರಲ್ಲ ಡಬಲ್ ಸ್ಟಾರ್ ಮೇಡಮ್ ಹತ್ರ ನಾನ್ ಮಾತಾಡಿದ್ದೀನಿ ನಿನ್ನೆ.
ಯಾರು
ಎಲ್ಲರೂ ನೀವೇ ಮಾಡ್ತಾ ಇರೋದು, ಇನ್ನಾರು ಇನ್ನಾರು ಮಾಡ್ತಾ ಇರೋದು ಇಲ್ಲಿ. ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ರೆ ಉಳ್ಳಾಲ್ರು ನೀವು ನೀವು ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು.
ಪ್ರೂಫ್ ಕೊಡಿಯಪ್ಪ, ಈಸ್ಕೊಂಡಿರೋ ಪ್ರೂಫ್ ಕೊಡ್ರಿ, ಪ್ರೂಫ್ ಪ್ರೂಫ್ ಕೊಡ್ರಿ,
ಈಗ ನಿಮ್ಗೇನ್ ಫೈನ್ ಕಟ್ಬೇಕು ತಾನೆ? ಕೋರ್ಟ್ ಕಟ್ತೀನಿ ಕೊಡಿ, ಬೇರೆ ಮಾತ್ ಬೇಡ.
ಪ್ರೂಫ್ ಕೊಡ್ರಿ.
ನಿಮ್ಮ ಹತ್ರ ಅಂದ್ರೆ ಕಟ್ಟಲ್ಲ ನಾನು ಫೈನ್.
ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಈಸ್ಕೊಂಡಿರೋದಕ್ಕೆ ಪ್ರೂಫ್ ತೋರ್ಸ್ರಿ ನೀವು.
ಏಯ್, ನಾವ್ ಕಟ್ಟಲ್ಲ ರೀ ಫೈನು, ಕೋರ್ಟ್ ಕಟ್ಟಿ ಕೊಡ್ರಿ. ಸ್ಪಾಟಲ್ ಕಟ್ಬೇಕು ಅಂತ ರೂಲ್ಸ್ ಇದೆಯೇನ್ರಿ ಸ್ವಾಮಿ?
ಹೌದು ರೀ, ನಾನ್ ಹೇಳ್ತಾ ಇದ್ದೀನಿ ನೀವು.
ಈಗ ಸ್ಪಾಟಲ್ ಕಟ್ಬೇಕು ಅಂತ ಇದೆಯಾ ರೂಲ್ಸ್?
ಹೌದು, ಅದಕ್ಕೆ ಇಲ್ಲೇ ಮತ್ತೆ ಇನ್ನೇನು ಇಲ್ಲಿ ಬಂದ್ ನಾವ್ ಮಾಡ್ತಾ ಇರೋದು ಕಳ್ರ ನಾವು.
ಎಲ್ಲಿದೆ ಎಲ್ಲಿದೆ ಕಾನೂನು ಸ್ಪಾಟಲ್ ಕಟ್ಬೇಕು ಅಂತ? ನಮ್ಮ ಹತ್ರ ದುಡ್ಡಿಲ್ಲ ಈಗ, ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ.
ಹಾ,
ಹಾ,
ಸರ್? ಇದೇ ನೋಡಿ, ಒಂದು ನಿಧಾನ ಮಾಡ್ಕೊಳ್ಳಿ, ಇದೇ ನೋಡಿ, ನಿಧಾನ ನಿಧಾನ ಮಾತಾಡಿ.
ಏನ್ ಸರ್?
ನಾನು ನಾನು ನಿಧಾನ ಮಾತಾಡ್ತೀನಿ.
ಸರ್, ನಾನ್ ನಿಧಾನಕ್ಕೆ ಮಾತಾಡ್ತಿದ್ದೀನಿ. ಅವ್ರು ಕ್ಯಾಮ್ರಾ ಹಿಡ್ಕೊಂಡು ನಿಂತಾರಲ್ಲ ಫಸ್ಟ್, ಅವ್ರು ಅನ್ಕರಪ್ಟ್ ಆಗಿರುತ್ತೆ ಕ್ಯಾಮ್ರಾ ಹಿಡ್ಕೊಂಡಿರೋದು ಅವರು. ಇಲ್ಲ ಮಾತಾಡ್ತಿದ್ರು ಫಸ್ಟ್ ಇಲ್ಲಿ ಕ್ಯಾಮ್ರಾ ಹಿಡ್ಕೊಂಡವ್ರು ಏನಂದ್ರೆ ಅವ್ರು ಅನ್ಕರಪ್ಟ್ ಆಗಿರುತ್ತೆ ಕ್ಯಾಮ್ರಾ ಹಿಡ್ಕೊಂಡಿರೋದು.
ಅದು ನಿಮ್ಮಂತವ್ರಿಗೆ ಹೇಳ್ಕೊಳ್ರಿ, ನಮ್ಮಂತವ್ರಿಗೆ ಹೇಳ್ಬೇಡ್ರಿ. ಹೌದು, ನಿಮ್ಮಂತವ್ರಿಗೆ ಹೇಳ್ಕೊಳ್ರಿ, ನಮ್ಮಂತವ್ರಿಗೆಲ್ಲ ರೀ.
ಇನ್ನೇನ್ ಮತ್ತೆ?
ಕರೆಕ್ಟ್ ಆಗಿರುತ್ತೆ.
ಇದು wrightnews.